ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಒಕ್ಕೂಟ ಬೆಂಗಳೂರು ಇದರ ನೂತನ ಕಚೇರಿ ಬೆಂಗಳೂರಿನ ಮಾಗಡಿ ಮುಖ್ಯ ರಸ್ತೆಯ ದಾಸರಹಳ್ಳಿ ಚೆಮನು ಎಂಟರ್ಪ್ರೈಸಸ್ನ ಕಟ್ಟಡದಲ್ಲಿ ಒಕ್ಕೂಟದ ಗೌರವಾಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಉಳಿದೊಟ್ಟು ನೇತೃತ್ವದಲ್ಲಿ ನಡೆಯುವುದಕ್ಕಿಂತ ಮುಂಚಿತವಾಗಿ ಪೂಜಾದಿ ವಿಧಿಗಳು ನೆರವೇರಿದವು.
ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್. ಈ ಪಂಚಕಲಶ ಮೇಲೆ ಹಾಕೊಳ್ಳಿ. ಮಹಾಗಣಾಧಿಪತಿ ದೇವತಾಭ್ಯೋ ನಮಃ. ದೇವತಾಭ್ಯೋ ನಮಃ. ಮಂಗಳ ನೀರಾಜನಂ ದರ್ಶಯಾಮಿ, ರಕ್ಷಾಂ ಧಾರಯಾಮಿ, ನಮಸ್ಕರೋಮಿ ನಮಸ್ಕರೋಮಿ ನಮಸ್ಕರೋಮಿ. ನಮಃ ಪಾರ್ವತಿ ಪತಯೇ. ಹರ ಹರ ಮಹಾದೇವ. ಮಹಾಗಣಾಧಿಪತಿ ದೇವತಾಭ್ಯೋ ನಮಃ. ಮಂಗಳ ನೀರಾಜನಂ ದರ್ಶಯಾಮಿ, ರಕ್ಷಾಂ ಧಾರಯಾಮಿ.
ನಂತರ ಒಕ್ಕೂಟದ ಗೌರವಾಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಅವರ ನೇತೃತ್ವದಲ್ಲಿ ರಾಜ್ಯ ಅಧ್ಯಕ್ಷರಾದ ಪ್ರಕಾಶ್ ಎಂ ಬೆಂಗಳೂರವರ ಅಧ್ಯಕ್ಷತೆಯಲ್ಲಿ ಉದ್ಘಾಟನೆ ನೆರವೇರಿಸಲಾಯಿತು. ಕರ್ನಾಟಕ ವಿಧಾನ ಪರಿಷತ್ತು ಸದಸ್ಯರಾದ ಎನ್ ರವಿಕುಮಾರ್ ದೀಪ ಬೆಳಗಿಸಿ ಚಾಲನೆ ನೀಡಿದರು. ಈ ಸಂದರ್ಭ ಕರ್ನಾಟಕ ಜೋಗಿ ಸಮಾಜದ ರಾಜ್ಯಾಧ್ಯಕ್ಷರಾದ ಶಿವಾಜಿ ಮರುತಕ್ಕರ್ ಹುಬ್ಬಳ್ಳಿ, ಬೈಲ್ಪತ್ತಾರ್ ಸಮಾಜದ ರಾಜೇಂದ್ರ ಲಕ್ಷ್ಮಣ ಗದಗ, ಹೆಳವ ಸಮಾಜ ಮಾಜಿ ರಾಜ್ಯಾಧ್ಯಕ್ಷರಾದ ಕೃಷ್ಣ ಬೆಂಗಳೂರು, ಒಕ್ಕೂಟದ ಗೌರವ ಸಲಹೆಗಾರರಾದ ಬಿಎನ್ ನಾರಾಯಣಸ್ವಾಮಿ, ಕಾರ್ಯಾಧ್ಯಕ್ಷರಾದ ಮುನೇಗೌಡ, ಉಪಾಧ್ಯಕ್ಷರಾದ ಅನಂತಯ್ಯ ಜೋಗಿ, ರಾಜ್ಯ ಮಹಿಳಾ ಘಟಕದ ರಾಜ್ಯ ಅಧ್ಯಕ್ಷೆ ರಾಜೇಶ್ವರಿ ಚಿಕ್ಕಬಳ್ಳಾಪುರ, ಯುವ ಘಟಕದ ರಾಜ್ಯಾಧ್ಯಕ್ಷರಾದ ವೈ ಕುಮಾರ್ ಮೈಸೂರು ಮತ್ತಿತರರು ಉಪಸ್ಥಿತರಿದ್ದರು. ಒಕ್ಕೂಟದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರತಾಪ್ ಜೋಗಿ ಚಿತ್ರದುರ್ಗ ಕಾರ್ಯಕ್ರಮ ನಿರೂಪಿಸಿ ಧನ್ಯವಾದವಿತ್ತರು. ನೂತನ ಕಚೇರಿಯ ಉದ್ದೇಶಗಳ ಬಗ್ಗೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು.
ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಒಕ್ಕೂಟದ ಈ ಒಂದು ಕಚೇರಿ ಇವತ್ತು ಶುಭಾರಂಭಗೊಂಡಿದೆ. ನಮ್ಮ ಹಿಂದುಳಿದ ವರ್ಗ ಪ್ರವರ್ಗ ಒಂದರಲ್ಲಿ ಬರತಕ್ಕಂಥ ನಲವತ್ತಾರು ಜಾತಿಗಳು ನಮ್ಮ ಈ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಒಕ್ಕೂಟದಲ್ಲಿ ಬರ್ತವೆ. ಬಹಳ ಮುಖ್ಯವಾಗಿ ನಾವು ಕಳೆದ ನಾಲ್ಕು ವರ್ಷಗಳಲ್ಲಿ ಈ ಒಕ್ಕೂಟವನ್ನು ನಾನು ನಿಗಮದ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿದ್ದಾಗ ನಾನು ಮತ್ತು ನಮ್ಮ ಅಲೆಮಾರಿ ಪ್ರಮುಖರು ಸಮಾನ ಮನಸ್ಕರೆಲ್ಲ ಸೇರಿ ಪ್ರಾರಂಭ ಮಾಡಿ ಇವತ್ತು ಈ ಹಂತಕ್ಕೆ ಬಂದಿದೆ. ನಮ್ಮ ಅಲೆಮಾರಿ ಪ್ರಮುಖರ ಒಂದು ಬಹಳ ಬೇಡಿಕೆ ಇತ್ತು, ನಮಗೆ ನಮ್ಮದೇ ಆದಂಥ ಒಂದು ಕಚೇರಿ ಬೇಕು, ಆ ಮೂಲಕ ನಾವು ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಬೇಕು ಎಂಬ ಒಂದು ಬೇಡಿಕೆಗೆ ನನ್ನ ಬಳಿ ಹೇಳಿದಾಗ ಮೀಟಿಂಗಲ್ಲಿ ಅದೇ ಮಾತನ್ನು ಹೇಳ್ತಿದ್ರು. ಅದಕ್ಕೆ ಬೇಕಾಗಿ ನಾವಿವತ್ತು ಈ ಒಂದು ಕಚೇರಿಯನ್ನ ವ್ಯವಸ್ಥೆ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ನಾನು ಎಲ್ಲ ಅಲೆಮಾರಿ ಅರೆ ಅಲೆಮಾರಿ ಬಂಧುಗಳಲ್ಲಿ ವಿನಂತಿಯನ್ನು ಮಾಡ್ತೇನೆ. ಈ ಏನು ನಿಮ್ಮ ಕಚೇರಿ ಇದೆ, ಇದನ್ನು ನಡೆಸಿಕೊಂಡು ಹೋಗುವಂಥ ಜವಾಬ್ದಾರಿ ನಿಮಗೆ ಇದೆ. ನಾವು ಇವತ್ತು ಇದನ್ನ ವ್ಯವಸ್ಥಿತವಾಗಿ ಎಲ್ಲ ಮಾಡಿಕೊಟ್ಟಿದ್ದೇವೆ. ನಾವೆಲ್ಲರೂ ಸೇರಿ, ನಾನು ನನ್ನನ್ನು ಸೇರಿಸಿ, ನಾನು ಆವತ್ತು ಕೂಡ ಹೇಳಿದ್ದೆ, ನಾನು ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಆಗಿರಲಿ ಅಧ್ಯಕ್ಷ ಇಲ್ಲದೇ ಇರಲಿ, ನಾನು ಈ ಒಂದು ಅಲೆಮಾರಿ ಜನಾಂಗದ ಜೊತೆ ಇರ್ತೇನೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಸಾಮಾಜಿಕ ನ್ಯಾಯ ವ್ಯವಸ್ಥೆಯಲ್ಲಿ ಒಂದು ಧ್ವನಿ ಇಲ್ಲದೆ ಇರತಕ್ಕಂಥ ಒಂದು ಸಮಾಜ ಇದ್ರೆ ಅದು ಅಲೆಮಾರಿ ಮತ್ತು ಅಲೆ ಅರೆ ಅಲೆಮಾರಿ ಆ, ಜನಾಂಗದವರು ಅಂತೇಳಿ ನಾನು ಹೇಳ್ತಾ ಇದ್ದೇನೆ. ಆದ್ರಿಂದ ಈ ಒಂದು ಧ್ವನಿ ಇಲ್ಲದೆ ಇರತಕ್ಕಂಥ ಸಾಮಾಜಿಕ ನ್ಯಾಯ ವ್ಯವಸ್ಥೆಯಲ್ಲಿ ಅತ್ಯಂತ ಶೋಚನೀಯ ರೀತಿಯಲ್ಲಿ ಜೀವನವನ್ನು ಸಾಗಿಸಿರುತ್ತಾ ಈ ಒಂದು ಸಮಾಜ ಮುಖ್ಯವಾಹಿನಿಗೆ ಬರಬೇಕು, ಇವರೂ ಕೂಡ ಒಂದು ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಳ್ಳಬೇಕು ಎಂಬ ಒಂದು ಮಹದಾಸೆಯನ್ನು ಇಟ್ಕೊಂಡು ನಾವೆಲ್ಲರೂ ಕೂಡ ಕೆಲಸ ಕಾರ್ಯಗಳನ್ನು ಮಾಡುವಾಗ ನಮಗೆ ಒಂದು ಕಚೇರಿ ನಮ್ಮದಾದ ಬೇಕು ಎಂಬ ನಿಟ್ಟಿನಲ್ಲಿ ನಾವಿವತ್ತು ಇದರ ಪೂಜಾ ವಿಧಿವಿಧಾನಗಳನ್ನು ಮಾಡಿ ನಮ್ಮ ಗಣ್ಯರನ್ನ ಕರೆಸಿ ಇದನ್ನು ಶುಭಾರಂಭ ಲೋಕಾರ್ಪಣೆ ಮಾಡಿದ್ದೇವೆ. ನಮ್ಮ ಇಡೀ ನಮ್ಮ ನಲವತ್ತಾರು ಜಾತಿ ಸಮಾಜದ ಅಲೆಮಾರಿ ಮತ್ತು ಅರೆ ಜನಾಂಗದವರು ಎಲ್ಲರೂ ಈ ಒಂದು ಕಚೇರಿಯ ಸದುಪಯೋಗನ ಮಾಡಬೇಕು.
ಅಲೆಮಾರಿ ಅರೆ ಅಲೆಮಾರಿ ನೂತನವಾದ ಒಂದು ಕಚೇರಿ ಉದ್ಘಾಟನೆ ಆಯಿತು. ಈ ಅಲೆಮಾರಿ ಜನಾಂಗಗಳ ಎಲ್ಲರ ಸುಮಾರು ನಲವತ್ತು ವರ್ಷಗಳ ಕನಸಾಗಿತ್ತು. ಆ ಕನಸನ್ನು ಇವತ್ತು ಕೆ ರವೀಂದ್ರ ಶೆಟ್ಟಿಯವರು ನನಸಾಗಿ ಮಾಡಿ ಅಲೆಮಾರಿಗಳೆಲ್ಲರನ್ನು ಕೂಡ ಒಟ್ಟಾಗಿ ಸೇರಿಸಿ ಕೊಂಡೊಯ್ಯಬೇಕನ್ನೋದೇ ಅವರ ಒಂದು ನಿರೀಕ್ಷೆ. ಆ ನಿರೀಕ್ಷೆಗೆ ನಾವೆಲ್ಲ ನಲವತ್ತಾರು ಜಾತಿ ಜನಾಂಗದ ಎಲ್ಲ ಪ್ರಮುಖರು ಸಹ ಅವರಿಗೆ ನಾವು ಸಹಕಾರವನ್ನು ನೀಡುತ್ತಾ ತನು ಮನ ಧನ ಎಲ್ಲವನ್ನು ಕೂಡ ಅವರು ನೀಡಿ ಅವರಿಗೆ ಬೆಂಬಲವನ್ನು ಸೂಚಿಸ್ತೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.